ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಕೃಷ್ಣರಾಜಪೇಟೆ ತಾಲೂಕಿನ ಭೂವರಾಹನಾಥ ಕ್ಷೇತ್ರದಲ್ಲಿ ರೇವತಿ ನಕ್ಷತ್ರದ ಸಂಭ್ರಮ. ಮಂತ್ರಾಲಯದ ಸುವಿದೇಂದ್ರ ತೀರ್ಥ ಮಹಾಸ್ವಾಮೀಜಿಗಳು ಅಭಿಷೇಕದಲ್ಲಿ ಭಾಗಿ, ಮೊಳಗಿದ ಜಯಘೋಷಗಳು, ಮುಗಿಲು ಮುಟ್ಟಿದ ಸಂಭ್ರಮ. ಕೆಆರ್ಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ಭೂವೈಕುಂಠವೆಂದೇ ಪ್ರಖ್ಯಾತವಾಗಿರುವ ಭೂದೇವಿ ಸಮೇತ ಶ್ರೀ ಲಕ್ಷ್ಮೀ ವರಾಹನಾಥ ಕ್ಷೇತ್ರಕ್ಕೆ ಮಂತ್ರಾಲಯದ ಶ್ರೀ ಸುವಿದೇಂದ್ರ ತೀರ್ಥ ಮಹಾಸ್ವಾಮೀಜಿಗಳು ಭೇಟಿ ನೀಡಿ ರೇವತಿ ನಕ್ಷತ್ರದ ವಿಶೇಷ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿ ಲೋಕ ಕಲ್ಯಾಣಾರ್ಥವಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಹದಿನೇಳು ಅಡಿ ಎತ್ತರದ ದೇಶದಲ್ಲಿಯೇ ಅಪರೂಪದ್ದಾಗಿರುವ ಭೂವರಾಹನಾಥ ಸ್ವಾಮಿಯ ಸಾಲಿಗ್ರಾಮ ಶ್ರೀ ಕೃಷ್ಣ ಲೀಲೆಯ ಏಕಶಿಲಾ ಮೂರ್ತಿಯ ಸೌಂದರ್ಯವನ್ನು ಕಣ್ತುಂಬಿಕೊಂಡ ಶ್ರೀಗಳು ರೇವತಿ ನಕ್ಷತ್ರದ ವಿಶೇಷ ದಿನದ ಅಂಗವಾಗಿ ಭೂವರಾಹನಾಥ ಸ್ವಾಮಿಯ ಶಿಲಾಮೂರ್ತಿಗೆ ಅಭಿಷೇಕ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ನಡೆಸಿದರು. ಭೂವರಾಹನಾಥ ಕ್ಷೇತ್ರದ ಪವಾಡದ ಬಗ್ಗೆ ಸ್ನೇಹಿತರು ಹಾಗೂ ಹಿತೈಷಿಗಳಿಂದ ಕೇಳಿ ತಿಳಿದುಕೊಂಡಿದ್ದೆ. ಇಂದು ಸ್ವಾಮಿಯ ದರ್ಶನ ಮಾಡುವ ಸದಾವಕಾಶ ಒದಗಿ ಬಂತು. ಭೂವ್ಯಾಜ್ಯಗಳ ಪರಿಹಾರಕನಾದ ಭೂವರಾಹನಾಥ ಸ್ವಾಮಿಯನ್ನು ಶ್ರದ್ಧೆಯಿಂದ ಬೇಡಿಕೊಂಡರೆ ಇಷ್ಟಾರ್ಥಗಳು ನೆರವೇರುವ ಜೊತೆಗೆ ಸ್ವಂತ ವಸತಿ ಇಲ್ಲದ ಜನರು ಪ್ರಾರ್ಥನೆ ಮಾಡಿದರೆ ಸಾಕು, ಸ್ವಂತ ನೆಲೆಯನ್ನು ಭಗವಂತನು ಕರುಣಿಸುತ್ತಾನೆ ಎಂಬ ನಂಬಿಕೆ ಇದೆ. ಆ ನಂಬಿಕೆಗೆ ಪುಷ್ಟಿ ನೀಡುವಂತೆ ದಿನವಹಿ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸುತ್ತಿರುವ ಭಕ್ತ ಸಮುದಾಯವೇ ಸಾಕ್ಷಿಯಾಗಿದೆ. ತಿರುಮಲ ತಿರುಪತಿಯ ಮಾದರಿಯಲ್ಲಿ ಸಮಗ್ರವಾಗಿ ಭೂವರಾಹನಾಥ ಕ್ಷೇತ್ರವು ಅಭಿವೃದ್ಧಿ ಹೊಂದುತ್ತಿದೆ. ಹತ್ತಾರು ವರ್ಷಗಳಲ್ಲಿ ಈ ಕ್ಷೇತ್ರವು ಕರ್ನಾಟಕದ ರಾಜ್ಯದ ಪವಿತ್ರ ತೀರ್ಥಕ್ಷೇತ್ರವಾಗಿ ಪ್ರಖ್ಯಾತಿ ಹೊಂದಲಿದೆ ಎಂಬ ವಿಶ್ವಾಸವಿದೆ. ಮೈಸೂರಿನ ಪರಕಾಲ ಮಠದ ಆಶ್ರಯದಲ್ಲಿ ಸಂಪೂರ್ಣವಾಗಿ ಗ್ರಾನೈಟ್ ಕಲ್ಲಿನಿಂದಲೇ ಮೂರು ಪ್ರಾಕಾರಗಳ ದೇವಾಲಯ ಹಾಗೂ ನೂರ ಎಪ್ಪತ್ತಾರು ಅಡಿ ಎತ್ತರದ ಬೃಹತ್ ರಾಜಗೋಪುರದ ನಿರ್ಮಾಣ ಕಾರ್ಯವು ನೂರ ಐವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿದೆ ಎಂಬ ವಿಷಯ ತಿಳಿದು ಸಂತೋಷವಾಯಿತು. ಇಂದಿನ ಒತ್ತಡದ ಜೀವನದಲ್ಲಿ ಮಾನವರಾದ ನಾವು ದೇವರ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆದರೆ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯನ್ನು ಹೊಂದುವ ಜೊತೆಗೆ ಕೈ ಹಿಡಿದ ಕಾರ್ಯದಲ್ಲಿ ಯಶಸ್ಸನ್ನು ಕೂಡ ಗಳಿಸಿ ಅಭಿವೃದ್ಧಿ ಹೊಂದಬಹುದಾಗಿದೆ. ದುಷ್ಟನಾದ ಹಿರಣ್ಯಾಕ್ಷನಿಂದ ಭೂದೇವಿಯನ್ನು ಸಂರಕ್ಷಣೆ ಮಾಡಲು ಶ್ರೀಹರಿಯು ವರಾಹ ರೂಪವನ್ನು ಧರಿಸಿ ರಸಾತಳದಿಂದ ಭೂದೇವಿಯನ್ನು ಮರಳಿ ಸ್ವಸ್ಥಾನಕ್ಕೆ ತಂದ ಮುಹೂರ್ತವೇ ರೇವತಿ ನಕ್ಷತ್ರವಾದ್ದರಿಂದ ಇಂದಿನ ದಿನವು ವಿಶೇಷ ಮಹತ್ವವನ್ನು ಹೊಂದಿದೆ ಎಂದು ಸುವಿದೇಂದ್ರ ತೀರ್ಥ ಸ್ವಾಮೀಜಿಗಳು ಹೇಳಿದರು. ಭೂವರಾಹನಾಥ ಸ್ವಾಮಿಯ ಏಕಶಿಲಾ ಮೂರ್ತಿಗೆ ಪವಿತ್ರ ಗಂಗಾಜಲ, ಒಂದು ಸಾವಿರ ಲೀಟರ್ ಹಾಲು, ಐದುನೂರು ಲೀಟರ್ ಎಳೆನೀರು, ಐದುನೂರು ಲೀಟರ್ ಕಬ್ಬಿನ ಹಾಲು, ತುಪ್ಪ, ಜೇನುತುಪ್ಪ, ಮೊಸರು, ಪವಿತ್ರ ದ್ರವ್ಯಗಳು, ಶ್ರೀಗಂಧ, ಅರಿಶಿಣದಿಂದ ಅಭಿಷೇಕ ಮಾಡಿ ಮಲ್ಲಿಗೆ, ಜಾಜಿ, ಸಂಪಿಗೆ, ಸುಗಂಧರಾಜ, ಸೇವಂತಿಗೆ, ತುಳಸಿ, ಧವನ, ಪವಿತ್ರ ಪತ್ರೆಗಳು, ಗುಲಾಬಿ, ಕಮಲ ಸೇರಿದಂತೆ ಐವತ್ತೆಂಟು ಬಗೆಯ ವಿವಿಧ ಪುಷ್ಪಗಳಿಂದ ಪುಷ್ಪಾಭಿಷೇಕ ಮಾಡಿ ಶ್ರೀನಿವಾಸ ಕಲ್ಯಾಣ ನಡೆಸಿ ಸಂಭ್ರಮಿಸಲಾಯಿತು. ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀನಿವಾಸ್ ರಾಘವನ್ ಹಾಗೂ ಪ್ರಮುಖ ಪೂರ್ಣಕುಂಭ ಸ್ವಾಗತದೊಂದಿಗೆ ಶ್ರೀಗಳನ್ನು ಕ್ಷೇತ್ರಕ್ಕೆ ಬರಮಾಡಿಕೊಂಡರು. ಸಾಂಸ್ಕೃತಿಕ ಸಂಘಟಕ ಶ್ರೀ ಗೋಪಾಲಕೃಷ್ಣ ಅವಧಾನಿಗಳು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶೀಳನೆರೆ ಅಂಬರೀಶ್, ಮೀನಾ ಅಂಬರೀಶ್ ದಂಪತಿಗಳು, ಶಾಸಕಿ ಮಂಜುಳಾ ನಿಂಬಾವಳಿ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಪೂಜಾ ಸಂಭ್ರಮದಲ್ಲಿ ಭಾಗಿಯಾಗಿ ಅಪರೂಪದ ದೃಶ್ಯ ಕಾವ್ಯವನ್ನು ಕಣ್ತುಂಬಿಕೊಂಡರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಗೋವಿಂದ ಗೋವಿಂದ ಗೋವಿಂದ.
नाध्यायातते आयन्दौ पृश्निरक्रमीवसरन्मातरं पुनः पितरं च प्रयन् सुवः यं सर्तामपि वाचपि वाक्पतन्वाच शिश्रिये प्रत्यस्य वहद्भुविः अस्य प्राणादपारत्यन्तश्चरति रोचना व्यध्यन्मैषस्सुवे हिरण्यगर्भिणी देवी प्रसूवरी सदने सत्यायने सीता मुद्रवती सावित्री मनो देवी मह्यवी महीधरणी महोद्यति शृङ्गे शृङ्गे यज्ञे यज्ञे विभीषणी इन्द्रवत्नी व्यापिनी सुरसरिधिः वायुमती जलशयनी श्रियन्धारा।
ನಲವತ್ತು ಕಿಲೋಮೀಟರ್ಗೆ ಅದನ್ನು ಲಾರ್ಡ್ ಮೆಕಾಲೆದ ಪುಣ್ಯಾತ್ಮ ನಾಶ ಮಾಡಿದ. ಹೊಸ ನಮ್ಮ ಕ್ಲಾಸ್ ಸಿಸ್ಟಮ್ ತಂದ್ಬಿಟ್ಟು ನಮಗೆಲ್ಲ ರೋಡ್ ಹಾಕಿದ. ಸಂವಿಧಾನ ಸಿಸ್ಟಮ್ ಬಿದ್ದೋಯ್ತು. ಆಮೇಲೆ ಮಲ್ಲಿಕಾರ್ಜುನ ದಂಡಯಾತ್ರೆಯಲ್ಲಿ ಜನವರಿ ಹದಿನೇಳನೇ ತಾರೀಕು ಮೈಸೂರ ಅರಸರು ಅವರ ಕುಲಗುರು ಕುಲಗುರುಗಳಾದ ಪರಕಾಲ ಸ್ವಾಮಿಗಳಿಗೆ ಈ ದೇವಸ್ಥಾನ ಮತ್ತು ಗ್ರಾಮವನ್ನು ದಾನವಾಗಿ ಕೊಟ್ಟರು. ಅವತ್ತಿಂದ ಇವತ್ತವರೆಗೆ ಶ್ರೀ ಪರಕಾಲ ಸ್ವಾಮಿಗಳು ಇದರ ಪೂಜಾ ಕೈಂಕರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಮೂವತ್ತಾರನೇ ಪೀಠಾಧಿಪತಿಗಳಾದ ಅಭಿನವ ವಾಗೀಶ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಸ್ವಾಮಿಗಳು, ಅಭಿನವ ವಾಗೀಶ ಬ್ರಹ್ಮ.
ಅಂತ ಹನುಮಂತ ಪರಕಾಲ ಸ್ವಾಮಿಗಳು ಈ ದೇವಸ್ಥಾನದ ಪುನರುತ್ಥಾನವನ್ನು ಮತ್ತೆ ಮಾಡಬೇಕು ಅಂತ ಕೈಂಕರ್ಯ ತಗೊಂಡು ಸುಮಾರು ಹದಿನೈದು ವರ್ಷಗಳಿಂದ ಪುನರುತ್ಥಾನ ಮಾಡ್ತಾ ಇದ್ದಾರೆ. ಈಗ ದರ್ಪಾಂಕಣ, ಸಿಂಹಾಸನ ಮತ್ತು ರಂಗಮಂಟಪ ಆಗಿದೆ. ಈಗ ನೆಕ್ಸ್ಟು ಮೊದಲನೇ ಪ್ರಾಕಾರ ಹಾಗೂ ಎರಡನೇ ಪ್ರಾಕಾರ, ಎರಡನೇ ಪ್ರಾಕಾರ ನಾಲ್ಕು ರಾಜಗೋಪುರ ಬರ್ತದೆ. ನಾಲ್ಕು ರಾಜಗೋಪುರ ನಾಲ್ಕು ಸುತ್ತಲೂ ಆಗುತ್ತೆ. ಮೂರನೇ ಪ್ರಾಕಾರದಲ್ಲಿ ನೂರ ನಲವತ್ತಾರು ಕಾಲ ಮಂಟಪ ಹಾಗೂ ಭೂದೇವಿ ದೇವಸ್ಥಾನ ಎಲ್ಲ ಬರುತ್ತೆ. ಆಮೇಲೆ ಮುಖ್ಯದ್ವಾರದಲ್ಲಿ ನೂರ ಎಪ್ಪತ್ತಾರು ಅಡಿ ಶಾಸ್ತ್ರ ಪ್ರಕಾರ ರೇವತಿ ನಕ್ಷತ್ರ ಬಂದವರಿಗೆ ನೂರ ಎಪ್ಪತ್ತಾರು ರಾಜಗೋಪುರ ಬರುತ್ತೆ. ಇವೆಲ್ಲವನ್ನೂ ಮಾಡಲಿಕ್ಕೆ ನಾವು ಕೇವಲ ಮೂರು ವರ್ಷ ತಗೋಬೇಕು ಅಂತ ಭಗವಂತ ಸಂಕಲ್ಪ ಮಾಡಿದ್ದಾರೆ, ಸ್ವಾಮಿ ಸಂಕಲ್ಪ ಮಾಡಿದ್ದಾರೆ. ಅದಕ್ಕಾಗಿ ಸಿ ಎನ್ ಸಿ ಅಂದ್ರೆ ಕಂಪ್ಯೂಟರ್ ನ್ಯೂಮರಿಕಲಿ ಕಂಟ್ರೋಲ್ ಡಿಸೈನ್, ಆ ಮೆಷಿನ್ ಮೆಷಿನ್ಗಳು ಹಾಕಿದೀವಿ. ಈಗ ದೇವರು ಒಂದು ಎಕರೆ ಕರಿ ಕೊಟ್ಟಿದ್ದಾನೆ, ಕಲ್ಲು ಬರುತ್ತೆ. ಮತ್ತೆ ಸಿ ಎನ್ ಸಿ ಮಿಷಿನ್ ವೇಗವಾಗಿ ಮುಗಿಸ್ಬೇಕು ಅಂತ ಸಂಕಲ್ಪ ಮಾಡಿದ್ದೀವಿ. ನಿಮ್ಮೆಲ್ಲರ ಹಾರೈಕೆ, ನಿಮ್ಮ ಒಂದು ರೂಪಾಯಿ ಕಾಣಿಕೆಯೂ ಸಹ ಅದಕ್ಕೆ ಸೇರುತ್ತೆ. ಅದಕ್ಕೆ ಪ್ರತಿಯೊಂದು ಕ್ಯೂ ಆರ್ ಕೋಡು ಅಥವಾ ಚೀಟಿ ಹಾಕಿ ಹಣ ಕೊಡಿ. ನಿಮ್ಮೆಲ್ಲ ಹಣವೂ ದೇವಸ್ಥಾನದ ಕಲ್ಪನೆಗೆ ಏನ್ ಬೇಕು, ಈ ಒಂದು ಹೊಯ್ಸಳ ಕಲ್ಪನೆ ಇತ್ತಲ್ಲ, ಎಲ್ಲವೂ ಹೊಯ್ಸಳ ಶಿಲ್ಪಿಯಲ್ಲೇ ಮಾಡಬೇಕು ಅಂತ, ಆ ಕಲ್ಪನೆಯಲ್ಲೇ ಮಾಡಬೇಕು ಅಂತ, ಆ ವೀರಬಲ್ಲಾಳನ ಕಲ್ಪನೆ ಮತ್ತೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ಯಾರ ಸ್ವಾಮಿಗಳು. ಅದಕ್ಕೆ ನೀವು ಪುಷ್ಟಿ ಕೊಟ್ಟಾಗುತ್ತೆ. ಒಂದು ಕಂಬಕ್ಕೆ ಸುಮಾರು ಹತ್ತು ಲಕ್ಷ ಆಗುತ್ತೆ, ಹತ್ತು ಲಕ್ಷ ಆಗುತ್ತೆ ಕಂಬಕ್ಕೆ. ಅಷ್ಟೇ ಕೊಡಬೇಕು ಅಂತ ಏನಿಲ್ಲ, ಯಥಾಶಕ್ತಿ ದುಡ್ಡಿದ್ದವ್ರು ಕೊಡ್ಬೋದು, ಇಲ್ಲ ಒಂದು ರೂಪಾಯಿ ಕೊಟ್ಟು ಕೈ ಮುಗಿಬಹುದು. ಅದು ಅಷ್ಟೇ ಬೆಲೆ ಉಳ್ಳದ್ದು. ಅದಾದ್ಮೇಲೆ ಒಂದು ಗುರುಕುಲ ಮಾಡ್ತೀವಿ, ಪರಕಾಲ ಗುರುಕುಲ ಅಂತ ಒಂದು ಗುರುಕುಲ ಮಾಡ್ತಾ ಇದ್ದೀವಿ. ರೇವತಿ ನಕ್ಷತ್ರ ದಿವಸ ಇವತ್ತು ಭಗವಂತನ ಆವಿರ್ಭಾವ ದಿವಸ ಭಗವಂತನಿಗೆ ಪಟ್ಟಾಭಿಷೇಕ ನೆರವೇರಿಸಲಾಯಿತು. ಪ್ರತಿ ಮಾಸದಂತೆ ಸಾವಿರ ಲೀಟರ್ ಹಾಲು, ಸಾವಿರ ಲೀಟರ್ ಕಬ್ಬಿನ ಹಾಲು, ಐವತ್ತಾರು ಬಗೆ ಹೂಗಳಿಂದ ಭಗವಂತನಿಗೆ ಪಟ್ಟಾಭಿಷೇಕ ಮಾಡಲಾಯಿತು. ಇವತ್ತಿನ ವಿಶೇಷ ಅಂದರೆ ಮಂತ್ರಾಲಯದ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಬಂದು ಭಗವಂತನ ಆರಾಧನೆ ಮಾಡಿದ್ದಾರೆ. ಎಲ್ಲರಿಗೂ ಪ್ರಪಂಚಕ್ಕೆ ಒಳ್ಳೆಯದಾಗಲಿ, ಎಲ್ಲರಿಗೂ ಸ ಶಾಂತಿ, ಸುಖ, ಸೌಲಭ್ಯ ಮತ್ತು ನೆಮ್ಮದಿ ಸಿಗಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಅವರ ಆಶೀರ್ವಾದ ಎಲ್ರಿಗೂ ಇದೆ ಅಂತ ಹೇಳಿ ನಮ್ಮೆಲ್ರಿಗೂ ಈ ಮೂಲಕ ತಿಳಿಸೋಕೆ ಪ್ರಯತ್ನ ಮಾಡ್ತೇನೆ. ಎಂದಿನಂತೆ ನಾವೀಗ ಈ ದೇವಸ್ಥಾನವನ್ನು ಮತ್ತೆ ಪುನರುತ್ಥಾನ ಮಾಡಬೇಕು ಅಂತೇಳಿ ನೂರ ನಲವತ್ತಾರು ಕಾಲ ಮಂಟಪ, ನೂರ ಎಪ್ಪತ್ತಾರು ಅಡಿ ರಾಜಗೋಪುರವನ್ನು ಕಟ್ಟಬೇಕು ಅಂತ ಸ್ವಾಮಿಗಳ ಸಂಕಲ್ಪ ಆಗಿದೆ. ಪರಕಾಲ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಎಲ್ಲವನ್ನೂ ನೆರವೇರಿಸಲಿಕ್ಕೆ ಭಗವಂತ ಶಕ್ತಿ ಕೊಟ್ಟಿದ್ದಾನೆ. ತಾವೆಲ್ಲರೂ ಈ ಸಮ ಈ ದೊಡ್ಡ ಕಾರ್ಯದಲ್ಲಿ ಭಾಗವಹಿಸಿ ತಾವು ಭಗವಂತನ ಕೃಪೆ ಪಾತ್ರರಾಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. Srinivasa Raghavan, managing trustee, Bhuvaraha Swamy temple trust, Shri Parakala Swamy Math, Varahanatha Kallahalli.
ಭಗವಂತ ಭೂಮಿಯಲ್ಲಿ ಬೇಕಾದಷ್ಟು ಅವತಾರಗಳನ್ನು ಮಾಡಿದ್ದಾನೆ. ಮತ್ಸ್ಯ, ಕೂರ್ಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ ಬೇಕಾದಷ್ಟು ಅವತಾರಗಳಿದೆ. ಅದರ ಮೊದಲನೇ ಅವತಾರ ಅಂದರೆ ವರಾಹ ಅವತಾರ, ಆದಿವರಾಹ ಅಂತ ಕರೀತಾರೆ. ಇಡೀ ಭೂಮಂಡಲವೇ ನಾಶ ಆಗುವ ಪರಿಸ್ಥಿತಿಯಲ್ಲಿತ್ತು. ಆವಾಗ ವರಾಹರೂಪಿ ಪರಮಾತ್ಮ ಹಿರಣ್ಯಾಕ್ಷನನ್ನು ವಧೆ ಮಾಡಿ ಈ ಭೂಮಂಡಲವನ್ನು ಮೇಲಕ್ಕೆ ಎತ್ತಿಟ್ಟಿದ್ದಾನೆ. ಅದರ ಸಂದೇಶ ಇಷ್ಟೇನೆ, ನಾವು ಕೂಡ ಮುಳುಗಿದ್ದೇವೆ ಸಂಸಾರದಲ್ಲಿ, ವ್ಯವಹಾರ ಕಷ್ಟ ಕ್ಲೇಶಗಳಲ್ಲಿ ಮುಳುಗಿದ್ದೇವೆ. ಭೂಮಿಯನ್ನೇ ಉದ್ಧಾರ ಮಾಡಿದಂಥ ವರಾಹಸ್ವಾಮಿ ನಮ್ಮನ್ನು ಕೂಡ ಉದ್ಧಾರ ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ನಮ್ಮನ್ನಷ್ಟೇ ಅಲ್ಲ, ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಭಕ್ತರನ್ನು ಕೂಡ ಅವರೇನೇ ಕಷ್ಟ ಕಾರ್ಪಣ್ಯಗಳಲ್ಲಿ ಮುಳುಗಿರಲಿ, ಭೂಮಿಯನ್ನು ಉದ್ಧಾರ ಮಾಡಿದ ವರಾಹ ದೇವರು ಇಡೀ ಭೂಮಂಡಲವನ್ನೇ ಉದ್ಧಾರ ಮಾಡಿದವರಿಗೆ ಒಬ್ಬ ವ್ಯಕ್ತಿಯನ್ನು ಉದ್ಧಾರ ಮಾಡೋದು ಏನು ಕಷ್ಟ.
ಸ್ವಾಮಿಗಳು ಕೊಡ್ತಾರೆ, ನಾವಲ್ಲ.
ನಿಮ್ಮನ್ನೆಲ್ಲರನ್ನೂ ಕೂಡ ಭೂಮಿ ಉದ್ಧಾರ ಮಾಡಿದಂತೆ ಭೂವರಾಹ ಸ್ವಾಮಿ ಉದ್ಧಾರ ಮಾಡಲಿ, ಎಲ್ರಿಗೂ ಕೂಡ ಸೌಖ್ಯ ಕೊಡಲಿ ಅಂತ
ಮಾಡಿ ಭಗವಂತನ ಪ್ರಾರ್ಥನೆ ಮಾಡಿ, ಅವನು ನಿಮ್ಮ ಇಷ್ಟಾರ್ಥ ನೆರವೇರಿಸ್ತಾನೆ. ಸರಿ, ಭಕ್ತಿ ಇದೆ ಮತ್ತು ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ದುಡ್ಡು ಕಾಸು ಕೊಡಕ ನಮ್ಮಪ್ಪ ಸಾಹುಕಾರ. ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀರಾ, ಕೊಡ್ತಾನೆ, ಎಲ್ಲಿದ್ರು ಕೊಡ್ತಾನೆ. ನಿಮ್ಮ ಹಣೆ ಬರ ಇಲ್ಲದೆ ಹೋದ್ರು ಕೊಡ್ತಾನೆ ನಮ್ಮಪ್ಪ.
ಇಲ್ಲಿಂದ ಮಣ್ಣು ತಗೊಂಡು ಹೋದರೆ ಭೂಮಿ ಸಿಗ್ತದೆ ಅಂತ ಒಂದು ಪ್ರತೀತಿ ಇದೆ.
ಹೌದು.
ಇಟ್ಟಿಗೆ ತಗೊಂಡು ಹೋದರೆ ಮನೆ ಕಟ್ಟಿಸ್ತಾರೆ ಅಂತ ಪ್ರತೀತಿ ಇದೆ. ಎಷ್ಟೋ ಜನರಿಗೆ ಅದು ಅನುಭವ ಆಗಿದೆ. ಹಾಗೆ ಒಬ್ಬರು ನಮಗೆ ಹೇಳಿ ನಾವು ಇಲ್ಲಿಗೆ ಬಹಳ
ಈ ಕ್ಷೇತ್ರ ಕ್ಷೇತ್ರ ಸಮಗ್ರವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಈಗ ತಾವು ಅಭಿವೃದ್ಧಿ ನೋಡಿದಿರಿ, ಏನು ಹೇಳ್ತೀರಿ?
ಸಮಗ್ರವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಶ್ರೀನಿವಾಸ ರಾಘವನ್ನವರ ಪರಿಶ್ರಮ, ಒಬ್ಬ ವ್ಯಕ್ತಿಗಳು ಪರಿಶ್ರಮ ಪಟ್ಟು ಮಾಡ್ತಾ ಇದ್ದಾರೆ. ವರಾಹದೇವರು ಅವರಿಗೆ ಶಕ್ತಿ ಕೊಟ್ಟಿದ್ದಾನೆ. ವರಾಹದೇವರು ಅವರಲ್ಲಿ ಸನ್ನಿಹಿತನಾಗಿ ಇಷ್ಟೆಲ್ಲ ಕೆಲಸ ಮಾಡಿಸ್ತಾ ಇದ್ದಾನೆ. ಯಾರಾದರೂ ಬೇಕಲ್ಲ ಒಬ್ಬರು ನಿಮಿತ್ತ. ಆದರೆ ಇನ್ನೊಂದು ಗಮನಿಸಿದ್ದೇನು ಅಂತಂದರೆ, ಎಷ್ಟೋ ಜನ ಮ್ಯಾನೇಜಿಂಗ್ ಟ್ರಸ್ಟಿ ಇರ್ತಾರೆ, ಅಧಿಕಾರಿಗಳಿರ್ತಾರೆ, ರೇಗ್ತಾರೆ, ಕೋಪಗೊಳ್ತಾರೆ. ಆದರೆ ಇವ್ರು ಯಾವ ಕೋಪ ಇಲ್ಲ, ರೇಗೋದಿಲ್ಲ. ಬಂದವ್ರನ್ನೆಲ್ಲ ಸೌಮ್ಯವಾಗಿ ನಗುಮುಖದಿಂದ ಮಾತಾಡಿ ಎಲ್ರಿಗೂ ಕೂಡ ದೇವರ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇರೋದು ಅದು ಬಹಳ ವಿಶೇಷತೆ. ಯಾಕೆಂದ್ರೆ ದೇವರು ಕೊಟ್ಟರು ಪೂಜಾರಿ ಬಿಡ ಅಂತಿರ್ತಾರೆ. ದೇವರು ವರ ಕೊಡ್ತಾನೆ, ಪೂಜಾರಿಗಳು ವರ ಕೊಡುವಂಥ ರೀತಿಯಲ್ಲಿ ಇವರಿದ್ದಾರೆ. ಅದು ಇನ್ನೂ ನಮಗೆ ಶ್ಲಾಘನೀಯವಾದಂಥ ವಿಷಯ.